ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೋದಿ ಜೊತೆಗೆ ಬಿಜೆಪಿಯ ಓಟಕ್ಕೂ ಬ್ರೇಕ್ ಹಾಕಬೇಕು ಅನ್ನೋದೇ INDIA ಮೈತ್ರಿಕೂಟದ ಗುರಿ. ಹೀಗಾಗಿ ದೆಹಲಿಯಲ್ಲಿ ನಾಲ್ಕನೇ ಸಭೆಯನ್ನು ನಡೆಸಿರುವಂತಹ ಮೈತ್ರಿಕೂಟದ ನಾಯಕರು ಈ ಸೀಟು ಹಂಚಿಕೆ, ಕ್ಯಾಂಪೇನ್ ಇದ್ರ ಕುರಿತಾಗೆಲ್ಲ ಇವತ್ತು ಚರ್ಚೆಯನ್ನ ನಡೆಸಿದ್ದಾರೆ. ಇನ್ನೂ ವಿಶೇಷ ಅಂತ ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಪ್ರಧಾನಿ ಅಭ್ಯರ್ಥಿಯನ್ನಾಗಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಚರ್ಚೆ ನಡೆದಿದೆ ಇವತ್ತು. ಬಿಜೆಪಿಯನ್ನ ಕಟ್ಹಾಕಬೇಕಿದೆ, ಬತ್ತಳಿಕೆಯಲ್ಲಿರೋ ಬಾಣವನ್ನ ಬಿಡ್ಲೇಬೇಕಿದೆ. ಪಂಚರಾಜ್ಯ ಚುನಾವಣೆ ಗೆಲುವಿನಿಂದ ಹುಮ್ಮಸ್ಸಿನಲ್ಲಿರುವಂತಹ ಬಿಜೆಪಿಯನ್ನ ಪಂಚರ್ ಮಾಡಬೇಕಿದೆ. ಹೀಗಾಗಿ ಇವತ್ತು ಮತ್ತೆ ಒಗ್ಗಟ್ಟಿನ ಪ್ರದರ್ಶನ ಮಾಡಿರೋ INDIA ಮೈತ್ರಿಕೂಟದ ನಾಯಕರು ಮೋದಿ ವಿರುದ್ಧ ಅದೊಂದು ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಅದೇ ದಲಿತಾಸ್ತ್ರ. ಮೋದಿ ವಿರುದ್ಧ INDIA ಮೈತ್ರಿಕೂಟದಿಂದ ದಲಿತಾಸ್ತ್ರ. ಮಲ್ಲಿಕಾರ್ಜುನ ಖರ್ಗೆ ಪ್ರಧಾನಿ ಅಭ್ಯರ್ಥಿ ಆಗಲಿ ಎಂದ ಮಮತಾ. ಎಸ್, ಲೋಕಸಭೆಗೆ ಬಿಜೆಪಿಯನ್ನ ಬಗ್ಗು ಬಡಿಲೇಬೇಕು ಅಂತ ಪಣ ತೊಟ್ಟಿರೋ INDIA ಮೈತ್ರಿಕೂಟದ ನಾಯಕರು ಇವತ್ತು ದೆಹಲಿಯಲ್ಲಿ ಸಭೆ ನಡೆಸಿದ್ರು. INDIA ಮೈತ್ರಿಕೂಟ ಸ್ಥಾಪನೆಯಾದ ಬಳಿಕ ಇದು ನಾಲ್ಕನೇ ಸಭೆಯಾಗಿದ್ದು ಇಪ್ಪತ್ತೆಂಟು ಪಕ್ಷಗಳ ಹಲವು ನಾಯಕರು ಭಾಗಿಯಾಗಿದ್ರು. ಸಭೆಯಲ್ಲಿ ಸೀಟು ಹಂಚಿಕೆ ಹೇಗಿರಬೇಕು, ಜಂಟಿ ಸಮಾವೇಶಗಳನ್ನ ಹೇಗೆ ನಡೆಸಬೇಕು ಅನ್ನೋ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಇನ್ನೂ ಇಂಟ್ರೆಸ್ಟಿಂಗ್ ಅಂದ್ರೆ ಸಭೆಯಲ್ಲಿ ಪ್ರಧಾನಿ ಅಭ್ಯರ್ಥಿ ಯಾರಾಗಬೇಕು ಅನ್ನೋ ಚರ್ಚೆ ವೇಳೆ ಕರ್ನಾಟಕದ ಮಲ್ಲಿಕಾರ್ಜುನ ಖರ್ಗೆ ಹೆಸರು ಮುನ್ನೆಲೆಗೆ ಬಂದಿದೆ. ಖರ್ಗೆ ಪ್ರಧಾನಿ ಆಗಲಿ ಎಂದ ಮಮತಾಗೆ ಕೇಜ್ರಿವಾಲ್ ಸಹಮತ. ಎಸ್, ಇವತ್ತು ನಡೆದ ಸಭೆಯಲ್ಲಿ ಖರ್ಗೆ ಪ್ರಧಾನಿ ಅಭ್ಯರ್ಥಿ ಆಗಲಿ ಅಂತ Mamata Banerjee ಪ್ರಸ್ತಾಪವನ್ನ ಮಾಡಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ಈ ವೇಳೆ ಮಮತಾ ಅಭಿಪ್ರಾಯಕ್ಕೆ ಅರವಿಂದ್ ಕೇಜ್ರಿವಾಲ್ ಧ್ವನಿಗೂಡಿಸಿದ್ದಾರೆ. ಈ ಮೂಲಕ INDIA ಒಕ್ಕೂಟವೇ ಮೋದಿ ವಿರುದ್ಧ ದಲಿತ ಅಸ್ತ್ರವನ್ನ ಹೂಡೋದಕ್ಕೆ ಪ್ಲಾನ್ ಮಾಡಿದ್ಯಾ ಅನ್ನೋ ಚರ್ಚೆ ಶುರುವಾಗಿದೆ. ಆದ್ರೆ ಮಮತಾ ಮತ್ತು ಕೇಜ್ರಿವಾಲ್ ಪ್ರಸ್ತಾಪಕ್ಕೆ ಪ್ರತಿಕ್ರಿಯಿಸಿರುವಂತ ಮಲ್ಲಿಕಾರ್ಜುನ ಖರ್ಗೆ, ನಾವು ಗೆಲ್ಲೋಣ, ನಂತರ ಪ್ರಧಾನಿ ಅಭ್ಯರ್ಥಿ ಬಗ್ಗೆ ನಿರ್ಧರಿಸೋಣ ಅಂತ ಹೇಳಿದ್ದಾರೆ.
पहले हम जीतेंगे, उसके बाद में हमारे एमपीज आकर क्या कर सकते हैं डेमोक्रेटिक प्रोसेस में, वो हो जाएगा। पहले हमारे को चिंता है जीतने की, और आप लोग सभी उस दिशा में सोचिए, नहीं कि उन्होंने ये बोला हमने ये बोला, ये तो हमारी इंटरनल बात है।
ಹಾಗಾದ್ರೆ ಪ್ರಧಾನಿ ಅಭ್ಯರ್ಥಿಯೂ ಸೇರಿದ ಹಾಗೆ ಸೀಟು ಹಂಚಿಕೆ, ಕ್ಯಾಂಪೇನ್ ಬಗ್ಗೆ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯ್ತು ಅಂತ ನೋಡೋದಾದ್ರೆ, ಇವತ್ತಿನ INDIA ಮೈತ್ರಿಕೂಟದ ಸಭೆಯಲ್ಲಿ ಇಪ್ಪತ್ತೆಂಟು ಪಕ್ಷಗಳ ನಾಯಕರು ಭಾಗಿಯಾಗಿದ್ರು. ಎಲ್ಲ ನಾಯಕರು ಲೋಕಸಭಾ ಚುನಾವಣೆಯನ್ನೇ ಗುರಿಯಾಗಿಟ್ಟುಕೊಂಡು ಗೆಲ್ಲುವ ತಂತ್ರಗಳ ಬಗ್ಗೆ ಚರ್ಚಿಸಿದ್ದಾರೆ. ಅಲ್ಲದೆ ಸಭೆಯಲ್ಲಿ ಡಿಸೆಂಬರ್ ಮೂವತ್ತೊಂದರಂದು ಸೀಟು ಹಂಚಿಕೆಯ ಮತ್ತೊಂದು ಸಭೆ ನಡೆಸೋದಕ್ಕೆ ನಿರ್ಧರಿಸಲಾಗಿದೆ. ಇದರ ಜೊತೆಗೆ ಜಂಟಿ ಸಮಾವೇಶ, ಜಂಟಿ ಕ್ಯಾಂಪೇನ್ ನಡೆಸೋದಕ್ಕೆ ಬ್ಲೂ ಪ್ರಿಂಟ್ ಸಿದ್ಧಪಡಿಸುವ ಬಗ್ಗೆಯೂ ಸಮಾಲೋಚನೆ ನಡೆಸಿದ್ದಾರೆ. ಬ್ಲೂ ಪ್ರಿಂಟ್ ಸಿದ್ಧವಾದ ಬಳಿಕ ಜನವರಿ ಮೂವತ್ತರಿಂದ INDIA ಮೈತ್ರಿಕೂಟದ ಪ್ರಚಾರ ಆರಂಭ ಆಗಲಿದೆ ಅಂತ ಮೂಲಗಳು ತಿಳಿಸಿವೆ. ಇನ್ನು INDIA ಒಕ್ಕೂಟದ ಸಭೆಯಲ್ಲಿ ಸಂಸತ್ತಿನ ವಿರೋಧ ಪಕ್ಷದ ಸಂಸದರ ಅಮಾನತು ವಿಚಾರವನ್ನ ಚರ್ಚಿಸಿ ಖಂಡನೆ ವ್ಯಕ್ತಪಡಿಸಲಾಗಿದೆ. ಮತ್ತೆ ಬಿಜೆಪಿ ಸರ್ವಾಧಿಕಾರಿ ನೀತಿ ವಿರುದ್ಧವಾಗಿ ನಿರಂತರ ಹೋರಾಟ ನಡೆಸುವ ನಿರ್ಣಯವನ್ನ ಸಭೆಯಲ್ಲಿ ಮಾಡಲಾಗಿದೆ. ಈ ಮಧ್ಯೆ ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ಸಿದ್ಧತೆಯನ್ನ ನಡೆಸಿದೆ. ಇತರ ಪಕ್ಷಗಳೊಂದಿಗೆ ಮೈತ್ರಿ ಮಾಡಿಕೊಳ್ಳುವ ಕುರಿತು ಚರ್ಚಿಸೋದಕ್ಕೆ ಐದು ಸದಸ್ಯರ ಸಮಿತಿಯನ್ನ ರಚಿಸಿದೆ. ಹಿರಿಯ ನಾಯಕ ಮುಕುಲ್ ವಾಸ್ನಿಕ್ ಅವರು ಸಂಚಾಲಕರಾಗಿ ನೇಮಕವಾಗಿದ್ದಾರೆ. ರಾಜಸ್ಥಾನ ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್, ಭೂಪೇಶ್ ಬಘೇಲ್, ಸಲ್ಮಾನ್ ಖುರ್ಷೀದ್, ಮೋಹನ್ ಪ್ರಕಾಶ್ ಸಮಿತಿಯಲ್ಲಿದ್ದಾರೆ. Harish, T V nine, New Delhi.